ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಮರಾಠಿ ಪುಂಡರ ದರ್ಪ ದಿನೇ ದಿನ ಹೆಚ್ಚಾಗುತ್ತಿದೆ. ಮರಾಠಿ ಮಾತನಾಡುವಂತೆ ಕಂಡಕ್ಟರ್ ಮೇಲೆ ಹಲ್ಲೆ ಘಟನೆ ಮಾಸುವ ಮುನ್ನವೇ ಇದೀಗ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒಗೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲೇ ನಿಂತು ಮರಾಠಿ ಮಾತನಾಡುವಂತೆ ಆವಾಜ್ ಹಾಕಿರುವ ಘಟನೆ ಬುಧವಾರ ಕೆಣಿ ಗ್ರಾಮದಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ಕೆಣಿ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಸೇವೆಯೊಂದಕ್ಕೆ ಅರ್ಜಿ ಸಲ್ಲಿಸಿದ ಯುವಕ ಮರಾಠಿಯಲ್ಲಿ ಮಾತನಾಡುವಂತೆ ಪಿಡಿಒ ನಾಗೇಂದ್ರ ಪತ್ತಾರ್ ಅವರಿಗೆ ಆಗ್ರಹ ಮಾಡಿದ್ದಾನೆ. ಇಲ್ಲಿ ಮರಾಠಿ ಮಾತನಾಡೋದಿಲ್ಲ, ನೀನೇ ಕನ್ನಡ ಮಾತನಾಡು ಎಂದು ಪಿಡಿಒ ಹೇಳಿದ್ದಕ್ಕೆ ಯುವಕ ಅವಾಚ್ಯ ಪದಗಳಿಂದ ನಿಂದನೆ ಮಾಡಿದ್ದಾನೆ. ಈ ಸಂಬಂಧಿತ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಪಿಡಿಒಗೆ ಮರಾಠಿ ಮಾತನಾಡು ಎಂದು ಆವಾಜ್ ಹಾಕಿದ್ದ ಯುವಕನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ನಗರ ಪೊಲೀಸ್ ಆಯುಕ್ತ ಈಡಾ ಮಾರ್ಟಿನ್ ಮಾರ್ಬ್ನಾಂಗ್, ಘಟನೆ ಸಂಬಂಧ ಯುವಕನನ್ನು ವಶಕ್ಕೆ ಪಡೆಯಲಾಗಿದೆ. ಕರ್ತವ್ಯ ನಿರತ ಸರ್ಕಾರಿ ನೌಕರರ ಜೊತೆ ಅನುಚಿತವಾಗಿ ನಡೆದುಕೊಂಡಿರುವುದನ್ನ ಹಗುರವಾಗಿ ಪರಿಗಣಿಸೋದಿಲ್ಲ, ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ದಬ್ಬಾಳಿಕೆ ನಡೆಸಿದ ಯುವಕನಿಗೆ ಇದು ಕರ್ನಾಟಕ, ನೀನು ಕನ್ನಡದಲ್ಲೇ ಮಾತನಾಡು ಎಂದು ಕನ್ನಡ ಪ್ರೇಮ ಮೆರೆದ ಪಿಡಿಒ ಪತ್ತಾರ್ ಅವರನ್ನು ಕರವೇ ಕಾರ್ಯಕರ್ತರು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಈ ರೀತಿ ಎಲ್ಲರೂ ಮರಾಠಿ ಪುಂಡರ ವಿರುದ್ಧ ಧ್ವನಿ ಎತ್ತಬೇಕು ಎಂದು ಒತ್ತಾಯ ಮಾಡಿದ್ದಾರೆ.
कन्नड बोलू नकोस, कन्नड बोलू नकोस, कन्नड बोलू नकोस.
ಏ ಸಂಭಾಜಿ, ಕರಿ ಅವ್ರನ್ನ. ನೀ ಕನ್ನಡದಾಗ ಮಾತಾಡಿ. ಇಲ್ಲಿ ಕರ್ನಾಟಕದ ನೀ ಕನ್ನಡದಾಗ ಮಾತಾಡ, ನೀ ಕನ್ನಡದಾಗ ಮಾತಾಡ್.
इकडे बघ, मराठीत बोल, मराठीत बोल. मी मराठीत बोललो कडे, मी मराठीत बोललो कडे तू मी का कन्नड बोललो?
ನೀ ಅಲ್ಲಿ ನೀ ಕನ್ನಡದಾಗ ಮಾತಾಡಿಲ್ಲ ಮೊದ್ಲ. ಮತ್ ನೀ ಕನ್ನಡದಾಗ ಮಾತಾಡಿ, ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या सोडतल्या त्या कोण हा कुठले
ಏ ನೀ ಅರ್ಜಿ ಕೊಡೋದು, ಅರ್ಜಿ ಕೊಡೋದು, ಅರ್ಜಿ ಕೊಡೋದು ನಾನು ನೋಡ್ತೀನಿ ನಾನು.
कुठले अर्जी कडू तूच
ಏ ಸಂಭಾಜಿ, ಇವ್ರದ್ದೇನು ಕೇಳಿವ್ರದ?
ए थांब का संभाजी, नंतर कान पडत का इकडे बघ, फिरून सांगतो तू.
ಇವ್ರದ್ದೇನು ಅರ್ಜಿ ತಗೋ, ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
ह्यातनं मराठीत आहे का नाही? मराठीत आहे का नाही? एकच सांग मला.
ते राहून ते ये बाजूस बघा ये.
हा हा, हेमंत पाटील आता बोललो तुम्ही, हेमंत पाटलाच ना येतो म्हणून गेला ते.
ಏ ನಾನು ಆದೇಶ ಕರ್ಸ, ಕಮಿಟಿ ಅವ್ರನ್ನ ಕರ್ಸಲ್ಲ ನಾನು.
तुम्हाला मराठी येत आहे?
ನಾ ಕರ್ಸಲ್ಲ ಈಗ.
मराठी बोला तुम्ही, मराठी बोला.
ಇಲ್ಲ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ.
हा पहिला होतो. हा मराठी नाही तुम्हाला?
ನಾ ಬರಂಗಿಲ್ಲ.
हा बरांगिಲ್ಲ, ಹಿಂदी ಬರಂಗಿಲ್ಲ. हा
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ, ಇಲ್ಲ ಇಲ್ಲಿ ಒಬ್ಬ PDOಗನ್ನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರು.
हा बोलो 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 बोलो.
ನೀವು ಅದು ನೋಡ್ತಿರಲ್ಲ ನೀವು.
हा हा बोलो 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 बोलो. मादर चोत लोक.
ಏ
ए
ಏನು ಆಫೀಸರ್ ಬೈದಾರ ಇವ್ರ?
इकडे डुकरे
ಏನಿದೆ?
ए पोलीस रजा ನೋಡ್ರಿ ಕರೀರಿ.
डुकरे इकडे उगेच बी कसं
ಕರ್ಸ್ತಾರೆ ಇಲ್ಲ ಪೊಲೀಸನ. ಇದೇ ಒಂದು ಕಂಪ್ಲೇಂಟ್ ಕೊಟ್ಟು ಬಂದ ಏನಂತೀವ್ರ ನೀನು?
काय ह्याने वागवला तसं नाही काय पहिला तो माझा ह्याने निर्णय लावून दिला.
चल जाऊन दे चल. लवकर.